ಕೊರಟಗೆರೆಯಲ್ಲಿ ದಲಿತ ಮುಖ್ಯಮಂತ್ರಿ ಕೂಗು. ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದರೂ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನಲ್ಲಿ ಯಾರೂ ದಲಿತರು ಮುಖ್ಯಮಂತ್ರಿಯಾಗಿಲ್ಲ. 9 ವರ್ಷ ಕೆಪಿಸಿಸಿ ಅಧ್ಯಕ್ಷರಾಗಿ ಪ್ರಾಮಾಣಿಕವಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಕಾರ್ಯನಿರ್ವಹಿಸಿದ್ದಾರೆ. ಇವರನ್ನು ಮುಖ್ಯಮಂತ್ರಿ ಮಾಡಲೇಬೇಕೆಂದು ಕಾಂಗ್ರೆಸ್ ಮತ್ತು ದಲಿತ ಮುಖಂಡ ವಾಲೇಚಂದ್ರಯ್ಯ ಆಗ್ರಹಿಸಿದರು.
ಕರ್ನಾಟಕ ಜನತೆಗೆ ಕೊರಟಗೆರೆ ಕ್ಷೇತ್ರದ ಪರವಾಗಿ ಶುಭಾಶಯಗಳು ಕೋರ್ತಾ, ಏನು ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈಗಿನ ಉಸ್ತುವಾರಿ, ತುಮಕೂರು ಜಿಲ್ಲೆ ಉಸ್ತುವಾರಿ ಸಚಿವರು ಹಾಗೂ ಹೋಮ್ ಮಿನಿಸ್ಟರ್ ಆದಂಥ ಪರಮೇಶ್ವರ್ ಸಾಹೇಬರನ್ನ 40 ವರ್ಷಗಳ ಕಾಲ ಬಹಳ ಪ್ರಾಮಾಣಿಕವಾಗಿ, ಬಹಳ ಸೌಜನ್ಯದಿಂದ ಒಬ್ಬ ಸವ್ಯಸಾಚಿಯಾಗಿ ರಾಜಕಾರಣ ಮಾಡ್ತಾರೆ. ದಯಮಾಡಿ ಅಂಥವ್ರನ್ನ, ಅದು ಒಬ್ಬ ದಲಿತ ಮುಖಂಡ ಆದ್ರಿಂದ ಅವ್ರನ್ನ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಮಾಡಬೇಕು ಅಂತೇಳಿ ಕೊರಟಗೆರೆ ಜನತೆಯ ಪರವಾಗಿ ಹಾಗೂ ರಾಜ್ಯದ ದಲಿತರ ಪರವಾಗಿ ನಾನೊಬ್ಬ ದಲಿತ ಮುಖಂಡನಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ದಯಮಾಡಿ AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು ಮತ್ತು ಸಿದ್ದರಾಮಯ್ಯನವರು, ದಯಮಾಡಿ ತಾವೆಲ್ಲ ಮನಸ್ಸು ಮಾಡಿ. ಇಡೀ 75 ವರ್ಷ ಆಗೈತೆ ಸ್ವತಂತ್ರ ಬಂದು, ಒಬ್ಬರೂ ಇಲ್ಲಿಗಿನ ತನಕ ಒಬ್ಬ ದಲಿತ CM, ಅದು ಹಿಂದುಳಿದಕ್ಕಂಥ ದಲಿತ CM ಯಾರೂ ಮುಖ್ಯಮಂತ್ರಿಯಾಗಿ ಮಾಡಿಲ್ಲ. ದಯಮಾಡಿ ಕಾಂಗ್ರೆಸ್ ಪಕ್ಷ ಮನಗಂಡು ಈ ರಾಜ್ಯದಲ್ಲಿ ಮುಂದೆ ಕಾಂಗ್ರೆಸ್ ಪಕ್ಷ ಉಳಿಬೇಕು, ಮುಂದೆ ಅಧಿಕಾರಕ್ಕೆ ಬರಬೇಕು ಅಂದರೆ ದಲಿತ ಮುಖಂಡ ಅಂತ ಜಿ ಪರಮೇಶ್ವರ್ ಸಾಹೇಬ್ರನ್ನ, ಅದು ಪ್ರಾಮಾಣಿಕ ವ್ಯಕ್ತಿಯವ್ರನ್ನ 8 ವರ್ಷ ಸತತ, 9 ವರ್ಷ ಸತತವಾಗಿ KPCC ಅಧ್ಯಕ್ಷರಾಗಿದ್ದರು, 3 ಸಾರಿ ಹೋಮ್ ಮಿನಿಸ್ಟರ್ ಆಗಿದ್ದಾರೆ, 5 ಸಾರಿ MLA ಗೆದ್ದಿದ್ದಾರೆ. ದಯಮಾಡಿ ಎಲ್ಲ ಮನಗಂಡು ಅದು ಪ್ರಾಮಾಣಿಕ ಅಂತ ವ್ಯಕ್ತಿನ ದಯಮಾಡಿ ರೆಕಮೆಂಡ್ ಮಾಡಿ ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ಈ ನಮ್ಮ ತುಮಕೂರು ಜಿಲ್ಲೆಯ ಹಾಗೂ ಕೊರಟಗೆರೆ ತಾಲೂಕಿನ ಎಲ್ಲ ಮುಖಂಡರ ಪರವಾಗಿ, ದಲಿತರ ಪರವಾಗಿ, ರಾಷ್ಟ್ರೀಯ ರಾಜ್ಯದ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರಲ್ಲಿ ಕೈ ಮುಗಿದು ಬೇಡ್ಕೊಂತ ಇದ್ದೀವಿ. ದಯಮಾಡಿ ಜಿ ಪರಮೇಶ್ವರ್ ಅವರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಕೇಳ್ಕೊಂತ ಇದ್ದೀವಿ.
ಕೊರಟಗೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರಕೆರೆ ಶಂಕರ್ ಮಾತನಾಡಿ, ಸತತವಾಗಿ 5 ಬಾರಿ ಎಂಎಲ್ಎ, 9 ವರ್ಷ ಕೆಪಿಸಿಸಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನು ಕರ್ನಾಟಕದ ಮುಖ್ಯಮಂತ್ರಿ ಮಾಡಲೇಬೇಕೆಂದರು.
ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ ಇವತ್ತು CM ಆಗಬೇಕು ಅಂತೇಳಿ ಕರ್ನಾಟಕದ ಜನತೆಯ ಪರವಾಗಿ ಕೊರಟಗೆರೆ ಕ್ಷೇತ್ರದಲ್ಲಿ ವಿಶೇಷವಾಗಿ ಹಕ್ಕೊತ್ತಾಯನ ಮಾಡ್ತಾ ಇದ್ದೀವಿ. ಈ ಮೂಲಕ ಹೈಕಮಾಂಡ್ಗೆ ಒತ್ತಾಯನ ಮಾಡ್ತಾ ಇದ್ದೀವಿ. ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ನೀವು ಈ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು. ಯಾಕೆ ಅಂದರೆ ಅವರು ಕಳೆದ ಬಾರಿ ವಂಚಿತರಾಗಿದ್ದಾರೆ. 8 ವರ್ಷ ಸತತವಾಗಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಯಾರಾದರೂ ಕೆಪಿಸಿಸಿ ಅಧ್ಯಕ್ಷರಾಗಿದ್ದಾರೆ, ಅದು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಅವರು 2 ಬಾರಿ MLAಗೆ ಬಿ ಫಾರಂ ಕೊಟ್ಟಿದ್ದಾರೆ, MP ಅವ್ರಿಗೆ ಬಿ ಫಾರಂ ಕೊಟ್ಟಿದ್ದಾರೆ, 2 ಬಾರಿ ಸರ್ಕಾರ ಅಧಿಕಾರಕ್ಕೆ ತಂದಿದ್ದಾರೆ. ಹಾಗಾಗಿ ಅವ್ರನ್ನ ಸಿಎಂ ಮಾಡಲೇಬೇಕು ಅಂತೇಳಿ ಈ ಮೂಲಕ ಒತ್ತಾಯನ ಮಾಡ್ತೀನಿ. ಯಾಕೆ ಅಂದ್ರೆ ನಾವು ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಯಾಕೆ ಮಾಡಬೇಕು ಅಂತ ಅಂದ್ರೆ ಅವರೊಬ್ರು ಸಜ್ಜನ ರಾಜಕಾರಣಿ ಇದ್ದಾರೆ, ಯಾವುದೇ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇಲ್ಲ. ಇವತ್ತು ಎಲ್ಲಾ ರಾಜಕಾರಣಿಗಳನ್ನ ನೋಡ್ಬೋದು, ನನ್ನ ಮಗ ನಿಲ್ಲಿ, ನನ್ನ ಮಗಳು ನಿಲ್ಲಿ, ನನ್ನ ಮೊಮ್ಮಗ ನಿಲ್ಲಿ ಅಂತ ಎಲ್ಲ ಮನಸ್ಸು ಇರ್ತಕ್ಕಂಥವ್ರು, ನಾವು ಯಾವುದಾದ್ರೂ ಒಂದು ಕಳಂಕವನ್ನು ಹೊತ್ತಿರ್ತಕ್ಕಂಥವ್ರು ಇವತ್ತು ಎಲ್ಲರೂ ಇದ್ದಾರೆ. ಆದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಯಾವುದ್ರಲ್ಲೂ ಕೂಡ ಕಮ್ಮಿ ಇಲ್ಲ, ಯಾವುದೇ ಒಂದು ಕಳಂಕ ಇಲ್ಲ. ಹಾಗಾಗಿ ದಯಮಾಡಿ ಅವ್ರಿಗೆ ಸಿಎಂ ಮಾಡಲೇಬೇಕು. ಯಾಕೆಂದ್ರೆ ಕೆಪಿಸಿಸಿ ಅವರು ಅಧ್ಯಕ್ಷರಾಗಿದ್ದಾಗ ಅವ್ರಿಗೆ ಅನ್ಯಾಯ ಆಗಿದೆ. ದಯಮಾಡಿ ನಿಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತೀನಿ, ಹೈಕಮಾಂಡ್ ಅಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಪರಿಗಣಿಸಬೇಕು ಅಂತ ಈ ಮೂಲಕ ಹಕ್ಕೊತ್ತಾಯ ಮಾಡ್ತೀನಿ.
ಪ್ರತಿಭಟನೆಯಲ್ಲಿ ನೂರಾರು ಜನ ಡಾಕ್ಟರ್ ಜಿ ಪರಮೇಶ್ವರ್ ಬೆಂಬಲಿಗರು ಮತ್ತು ಪುರವರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದಿಲೀಪ್ ಕುಮಾರ್ ಮತ್ತು ಕೊರಟಗೆರೆ ತಾಲೂಕಿನ ಮತ್ತೋರ್ವ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೆಡಿಕಲ್ ಅಶ್ವಥ್ ಮತ್ತು ತಾಲೂಕಿನ ಎಲ್ಲಾ ಕಾಂಗ್ರೆಸ್ ಮುಖಂಡರು ಮತ್ತು ದಲಿತ ಮುಖಂಡರು ಹಾಜರಿದ್ದು ಪ್ರತಿಭಟಿಸಿದರು.
ಆಗಲೇಬೇಕು, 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 ಆಗಲೇಬೇಕು. ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ, ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ.
ಕಾಂಗ್ರೆಸ್ ಹೈಕಮಾಂಡ್ ಇದನ್ನು ಪರಿಗಣಿಸಿ ಪರಮೇಶ್ವರ್ ಅವರನ್ನು ಮುಖ್ಯಮಂತ್ರಿ ಮಾಡ್ತಾರಾ ಇಲ್ವೋ ಕಾದು ನೋಡಬೇಕಾಗಿದೆ. ನಮಸ್ಕಾರ.